ಇರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ.
ಕರ್ನಾಟಕ ಸರ್ಕಾರ ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಮುಳಬಾಗಿಲು ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಂತ ಕೊತ್ತೂರು ಜಿ ಮಂಜುನಾಥ್. ದಲಿತ ಸಂಘಟನೆಗಳ ಮಹಾ ಒಕ್ಕೂಟ, ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ, ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ನ್ಯಾಯಾಲಯದ
ಜಾತಿ ಹೇಳಿ ಧಿಕ್ಕಾರ. ನಕಲಿ ಜಾತಿ ಸರ್ಟಿಫಿಕೇಟ್ ತೆಗೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ನಕಲಿ ಜಾತಿ
ಜಾಗ ಬಿಡ್ರು. ಜಾಗ ಬಿಡ್ರಿ, ಬಾ ನಮ್ಮ ಮುಂದೆ ಹೋಗೋಣ ಬಾ.
ನೀಡಲೇಬೇಕು. ಇರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ.
ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ. ದಲಿತರನ್ನು ವಂಚಿಸಿ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ಗೆ, ದಲಿತರ ಜಾತಿ ಪ್ರಮಾಣ ಪತ್ರವನ್ನು ವಂಚಿಸಿರುವ ಕೊತ್ತೂರು ಮಂಜುನಾಥ್ಗೆ, ಅವರ ಶಾಸಕತ್ವಕ್ಕೆ, ದಲಿತರನ್ನು ಲೇಲಕ ಅವಮಾನಿಸಿದ ರೌಡಿ ಕೊತ್ತೂರು ಮಂಜುನಾಥ್ಗೆ, ದಲಿತರ ನೆಲ ಕರ್ಸುವುದ ನೆಲ ಕರ್ಸುವುದ.
ಸಂವಿಧಾನ ವಿರೋಧಿಸಿ ಮಂಜುನಾಥ್ಗೆ.
ಕೇಳಿ ಕೊತ್ತೂರು ಮಂಜುನಾಥ್ ರವರನ್ನು, ಕೇಳಿ ಕೊತ್ತೂರು ಮಂಜುನಾಥ್ ರವರನ್ನು ಬಂಧಿಸಿ, ಬಂಧಿಸಿ.
ಅವರ ಬಂಧಿಸುವಲ್ಲಿ ವಿಫಲವಾಗಿರುವ ಸಿಆರ್ಪಿ ಅಧಿಕಾರಿಗಳಿಗೆ, ಅವರ ಬೆನ್ನೆಲುಬಾಗಿ ನಿಂತಿರುವ ಜಿಲ್ಲಾಡಳಿತಕ್ಕೆ ಬಂಧಿಸಿ, ಬಂಧಿಸಿ. ಜಾತಿ ಪ್ರಮಾಣ ಪತ್ರವನ್ನು ಕಲ್ಲ ಕೊತ್ತೂರು ಮಂಜುನಾಥ್ಗೆ, ಅವನ ಅಟ್ಟಹಾಸಕ್ಕೆ, ಅವನ ಅಹಂಕಾರಕ್ಕೆ, ಕೊತ್ತೂರು ಮಂಜು ಕೇಳಿ, ಕೊತ್ತೂರು ಮಂಜು ಕೇಳಿ, ಕೊತ್ತೂರು ಮಂಜು ಕೇಳಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಕೊತ್ತೂರು ಮಂಜು ಅರೆಸ್ಟ್ ಮಾಡಿ.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಕೊತ್ತೂರು ಮಂಜು ಅರೆಸ್ಟ್ ಮಾಡಿ.
ಜಾತಿ ಕಟ್ಟಕಲ್ಲ ಕೊತ್ತೂರು ಮಂಜುನಾಥ್ಗೆ, ಅವನ ಅಟ್ಟಹಾಸಕ್ಕೆ, ಅವನ ಅಹಂಕಾರಕ್ಕೆ ಬೇಕೇ ಬೇಕು.
ಎಲ್ಲ ಸರ್ಕಲ್ ರೌಂಡ್ ಮಾಡ್ಕೊಳ್ಳಿ. ಲೈನ್ ಲೈನ್ ನಿಂತ್ಕೊಳ್ರಿ. ಒಂದು ನಿಮಿಷ ಅಲ್ಲಿಗೆ ಬ್ರದರ್, ಒಂದೇ ಒಂದು ನಿಮಿಷ. ಅಲ್ಲಿಗೆ ಸೆಂಟ್ರಲ್ ಇದೆ, ಅಲ್ಲಿಗೆ ಸೆಂಟ್ರಲ್ ಪಾಪ, ಅಲ್ಲಿಗೆ ಸೆಂಟ್ರಲ್ ಬನ್ನಿ. ಎಲ್ಲ ರೌಂಡ್ ಬನ್ನಿ, ರೌಂಡ್ಗೆ. ಒಂದು 20 ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯಬೇಕು. ಏ, ಸ್ವಲ್ಪ ಇರಪ್ಪ. ಎಲ್ಲ ರೌಂಡ್ ನಿಂತ್ಕೊಳ್ಳಿ. ಎಲ್ಲ ಬಾವುಟಗಳೆಲ್ಲ ಮೇಲೆ ಎತ್ತಿ, ಬಾವುಟಗಳ ಮೇಲೆ ಎತ್ತಿ, ಎಲ್ಲ ಕೆಳಗಡೆ ಮೇಲೆ ತಮ್ಮ ಬಾವುಟ, ಮೇಲೆ ತಮ್ಮ ಬಾವುಟಗಳು ಮೇಲೆ ಎತ್ರಿ. ಒಂಚೂರು ಸೌಂಡ್ ಕೊಡಪ್ಪ, ಸೌಂಡ್ ಕೊಡ್ರಿ ಒಂಚೂರು. ಆಟೋ ಸೌಂಡ್, ಮೈಕ್ ಸೌಂಡ್ ಕೊಡು. ಬರ್ತೈತಾ? ಓಕೆ, ಇದು ಹೊಡೆಯಪ್ಪ ಇದು. ಸಂವಿಧಾನ ವಿರೋಧಿ ಕೊತ್ತೂರು ಮಂಜುನಾಥನಿಗೆ ಹೇಳು ಧಿಕ್ಕಾರ. ಸಂವಿಧಾನ ವಿರೋಧಿ ಕೊತ್ತೂರು ಮಂಜುನಾಥನಿಗೆ ಹೇಳು ಧಿಕ್ಕಾರ. ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥನಿಗೆ ಹೇಳು ಧಿಕ್ಕಾರ. ನಕಲಿ ಜಾತಿ ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥನಿಗೆ ಹೇಳು ಧಿಕ್ಕಾರ. ಸಹಪಾಠಿಗಳಾಗಿರ್ತಕ್ಕಂಥ ಎಲ್ಲ ನನ್ನ ಮಿತ್ರ ಸಂಘಟನೆಗಳು ಒಗ್ಗೂಡಿ ಇವತ್ತು ನಮ್ಮ ಜೊತೆಯಲ್ಲಿ ಇವತ್ತು ಎಲ್ಲ ಕೈ ಜೋಡಿಸಿದ್ದೀರಾ. ಹಾಗಾಗಿ ಅವರಿಗೆ ನಾನು ಈ ಮೂಲಕ ಅಭಿನಂದನೆ ತಿಳಿಸುತ್ತಾ, ಇವತ್ತು ಏನು ಕೊತ್ತೂರು ಮಂಜುನಾಥ್ ಪಡೆದಿರ್ತಕ್ಕಂಥ ನಕಲಿ ಜಾತಿ ಪ್ರಮಾಣ ಪತ್ರ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಏಕೈಕ ವ್ಯಕ್ತಿ ಸುಳ್ಳು ಜಾತಿ ಪ್ರಮಾಣ ಪತ್ರ, ಸಂವಿಧಾನ ವಿರೋಧಿ ಅಂತಕ್ಕಂಥದ್ದು ಇವತ್ತು ಯಾರಾನ ಇದ್ರೆ ಅದು ಕೊತ್ತೂರು ಮಂಜುನಾಥ್ ಒಬ್ಬರೇ ಮಾತ್ರ ಇವತ್ತು. ಆದ್ರಿಂದ ಇವತ್ತು ಅವರ ಒಂದೊಂದು ವಿಚಾರಗಳು ಇವತ್ತು ನಾವು ತೆಗೆದುಕೊಂಡ್ರೆ, ನಮ್ಮ ಕೋಲಾರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋದಾದ್ರೆ ಇವತ್ತು ಅಭಿವೃದ್ಧಿ ಶೂನ್ಯದಲ್ಲಿ ಐತಿ. ಇವತ್ತು ಶೂನ್ಯದಲ್ಲಿ. ಇವತ್ತು ಒಬ್ಬ ಹೆಣ್ಮಗಳು ಹೇಳ್ತಾರೆ, ಇವತ್ತು ಎಲ್ಲಿ ನಮ್ಮ ಜೆಪಿಯಲ್ಲಿ ಮೀಟಿಂಗ್ ನಡೆದಾಗ ಒಬ್ಬ ಈ ಸರ್ಕಾರ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಅಂತ ಹೇಳ್ತಾರೆ. ಎಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇರ್ತಕ್ಕಂಥದ್ದು ಈ ಸರ್ಕಾರ? ಒಬ್ಬ ಹೆಣ್ಣು ಮಹಿಳೆಯನ್ನ ಇವತ್ತು ಆ ಮಹಿಳೆ ಎಸಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ವಿರುದ್ಧವಾಗಿ ಇವತ್ತು ಕೆಡಿ ಆಫೀಸಲ್ಲಿ ಮೀಟಿಂಗ್ ನಡೀತಿದ್ದೆ. ಆ ಮೀಟಿಂಗ್ ವಿಚಾರ ತಗೊಂಡಾಗ ಉಸ್ತುವಾರಿ ಸಚಿವರು ಇವತ್ತು ಆ ಸರ್ಕಾರ, ಇವತ್ತು ಆ ಸರ್ಕಾರದಲ್ಲಿರ್ತಕ್ಕಂಥ MLA ಶಾಸಕರು ಹೇಳ್ಕೊಟ್ಟು ಉಸ್ತುವಾರಿ ಸಚಿವರಿಗೆ ಆ ಮಹಿಳೆಯನ್ನ ಮುಗಿಯಲ್ಲ ಇವತ್ತು ನೀವು ಮಾತಾಡ್ತಾ ಇದ್ದೀರಾ. ಇವತ್ತು ಇದು ನಮ್ಮ ಸಂವಿಧಾನ ರಕ್ಷಣೆ, ಇದು ಮಹಿಳೆ ಕೊಡ್ತಕ್ಕಂಥ ಗೌರವನ. ಆದ್ರಿಂದ ಇಂಥ ಒಬ್ಬ ಶಾಸಕರು ಇವತ್ತು ಈ ಕೂಡಲೇ ನಮ್ಮ ಕೋಲಾರದಿಂದ ಇವತ್ತು ಇರ್ತಕ್ಕಂಥ ಶಾಸಕರು, ಇವತ್ತು ಇಲ್ಲಿ ಇರ್ತಕ್ಕಂಥ ಶಾಸಕರು 2013ರಲ್ಲಿ ನಾವು ಇವತ್ತು ಏನು ಹೋರಾಟವನ್ನು ನಮ್ಮ ಒಳ್ಳೆ ಪ್ರಕಾಶ್ ಆಗಿರ್ಬೋದು, ಆಸಿಫ್ ಆಗಿರ್ಬೋದು, ನಮ್ಮ ಉಡ್ಸಳ್ಳಿ ವೆಂಕಟೇಶ್, ಚಿಕ್ಕನಾರಾಯಣ, ಅನೇಕ ಮುಂತಾದ ನಮ್ಮ ರಾಜಣ್ಣವರು ಮತ್ತು ಎಲ್ಲ ನನ್ನ ಮುಖಂಡರ ಜೊತೆಲಿರ್ತಕ್ಕಂಥವರೆಲ್ಲ ಸೇರಿ ನೀವು 2013ರಿಂದ ಈ ಹೋರಾಟವನ್ನು ಕೈಗೆ ನಾವು ತೆಗೆದುಕೊಂಡಿದ್ದೀರಿ. ಇನ್ನು ಹಂತ ಹಂತವಾಗಿ ನಾವು ಹೋರಾಟವನ್ನು ರೂಪಿಸ್ಕೊಳ್ತೀರಿ. ಕೊತ್ತೂರು ಮಂಜುನಾಥ್ ಮಾಡಿರ್ತಕ್ಕಂಥದ್ದು ದಲಿತರಿಗೆ ಲೇಲಕರ ಶೂಗಳಿಗೆ ಹೋಲಿಸ್ತಾರೆ. ಇವತ್ತು ಅವರು ಜುಬ್ಬಾಗಳಿಗೆ ಪೈಜಾಮಗಳಿಗೆ ಹೋಲಿಸ್ತಾರೆ. ಇವತ್ತು ಕೋಲಾರದಲ್ಲಿ ಈ ರೀತಿಯಲ್ಲಿ ಇಂಥ ಒಂದು ಶಾಸಕರು ನನ್ನ ಜೀವನದಲ್ಲಿ ನಾನು ಎಲ್ಲೂ ನೋಡಿಲ್ಲ ಇಂಥ ಶಾಸಕರನ್ನ. ಇವರು ಆಮೇಲೆ ಮತ್ತೆ ಒಂದು ಕಚೇರಿ ಇದು ಮಹಿಳಾ ಕಾಲೇಜ್ಗೆ ಹೋಗ್ತಾರೆ. ಆ ಕಾಲೇಜಲ್ಲಿ ಇರ್ತಕ್ಕಂಥ ಆ ಸಂದರ್ಭದಲ್ಲಿ ನಾನು ಅದನ್ನ ಹೊಡೆದ್ಬಿಡ್ತೀನಿ ನೋಡಿ ಅಂತ ಹೇಳ್ತಾರೆ. ಹೊಡೆಯೋದು ಯಾವ್ದು ನಾನು ಕೇಳಿದ್ರೆ ಬೇರೆ ರೀತಿಯಲ್ಲಿ ಎಂದು ಹೋಗ್ಬೋದು ಹೇಳ್ತಾರೆ. ಇವತ್ತು ಒಬ್ಬ ಪ್ರಿನ್ಸಿಪಾಲ್ ಕೊಡ್ತಕ್ಕಂಥ ಗೌರವ, ಇಂಥ ಒಂದು ದುರಂಕಾರ ಇರ್ತಕ್ಕಂಥ ಶಾಸಕ ಇವತ್ತು ಲೇಖಕರಿಗೆ ಶೂಗಳಿಗೆ ಹೋಲಿಸ್ತಕ್ಕಂಥ ಒಬ್ಬ ಶಾಸಕರು ಇವತ್ತು ನಮ್ಮ ಕೋಲಾರ ಜಿಲ್ಲೆ ಶಾಸಕರಾಗಿದ್ದಾರೆ. ಇಂಥ ಶಾಸಕರು ನಾನು ಇವತ್ತು ತನುಮನದಲ್ಲಿ ಎಲ್ಲೂ ನೋಡಿಲ್ಲ ಇಂಥ ಶಾಸಕರನ್ನ. ಇಂಥ ಶಾಸಕರು ಈ ಕೂಡಲೇ ನಮ್ಮ ಕೋಲಾರ ಇಲ್ಲಿ ಇರ್ತಕ್ಕಂಥ ಇವರು ತುರಿದು ಅವನ್ನ ನಾವು ಬಂಧಿಸಬೇಕಂತ ಹೇಳಿ ಇವತ್ತು ನಾವು ಈ ಹೋರಾಟವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಈ ಹೋರಾಟಕ್ಕೆ ನಮ್ಮ ಜೊತೆಲಿ ಇರ್ತಕ್ಕಂಥ ಎಲ್ಲರೂ ನೀವು ಸಹಕಾರ ಮಾಡಿದ್ದೀರಾ. ಆದ್ರಿಂದ ಈ ಕೋಲಾರದಲ್ಲಿ ಇವತ್ತು ಒಬ್ಬ ಶಾಸಕರು ಆಗ್ಬೇಕಂತ ಹೇಳಿದ್ರೆ ಅವರಿಗೆ ಎಷ್ಟು ಒಂದು, ಯಾಕಂದ್ರೆ ನಮ್ಮ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ರಿಸರ್ವೇಶನ್ಸ್, ಒಬ್ಬ MP seat ಅಲ್ಲಿ ರಿಸರ್ವೇಶನ್ಸ್, ಇಲ್ಲಿ ಒಬ್ಬ ಶಾಸಕರು ಆಗ್ಬೇಕಂತ ಹೇಳಿದ್ರೆ ಅವ್ರಿಗೆ ತುಂಬಾ ನಾಲೆಡ್ಜ್ ಇರ್ತಕ್ಕಂಥ ಒಬ್ಬ ಶಾಸಕರು ಬರ್ಬೇಕಿಲ್ಲಿ. ಅಂತ ಶಾಸಕರು ನಮ್ಮ ಜೊತೆಲಿ ಇರ್ಬೇಕು. ಇವತ್ತು ಇಂಥ ಸಂವಿಧಾನ ವಿರೋಧಿ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಈ ಕೂಡಲೇ ಬಂಧಿಸಬೇಕಂತ ಹೇಳಿ ನಾವು ಇವತ್ತು ಕರ್ನಾಟಕ ಮಹಾ ಸಂಘಟನೆ ಒಕ್ಕೂಟದಿಂದ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸಬೇಕು. ಬಂಧುಗಳೇ, ಬಂಧಿಸಬೇಕನ್ನೋ ಪದ ಯಾಕಪ್ಪ ಬಂತು ಅಂದ್ರೆ, ನಾವು ನೀವು ಹೇಳ್ಕೊಟ್ರೆ ಆದೇಶ ಮಾಡಿರೋ ಪದ ಅಲ್ಲ ಇದು. ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಇವನು ಜಾತಿ ಕದ್ದ ಪ್ರಕರಣದಲ್ಲಿ ನಿರ್ಮಾಪಕರಾಗಿದ್ದಾನೆ ಅಂತ ಹೇಳಿದ್ದಾರೆ. ಇನ್ನೇನ್ ಬೇಕು ಇವನಿಗೆ ಸಾಕ್ಷಿ? ಯಾವುದೇ ಕೋರ್ಟ್ ಅಲ್ಲಿ ಪ್ರಕರಣ ದಾಖಲಾಗಿದ್ದು ಇದು ಪೆಂಡಿಂಗ್ ಇಲ್ಲ. ಎಲ್ಲ ಆದೇಶಗಳು ನಮ್ಮ ಪರವಾಗಿದೆ. ಉಚ್ಚ ನ್ಯಾಯಾಲಯ ಆಗಿರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಆಗಿರ್ಬೋದು, ಎಲ್ಲ ಇದ್ರೂ ಸಹ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಪೊಲೀಸ್ನವರು ಯಾವುದೇ ಕಾರಣಕ್ಕೂ ಬಂಧಿಸ್ತಾ ಇಲ್ಲ.
ಬಂಧುಗಳೇ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. 2013ರಿಂದ ಇಲ್ಲಿವರೆಗೂ ಸತತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ದಲಿತ ಮಹಾ ಒಕ್ಕೂಟ ಇವತ್ತು 13ರಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ಬಂಧಿಸಬೇಕು ಅಂತ ಹೇಳಿದ್ರೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಫೇಕ್ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಸಂವಿಧಾನ ವಿರೋಧಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರಂತೆ, ಜಾತಿ ಸಿದ್ದರಾಮಯ್ಯನವರೇ ಕಳ್ತನ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಇನ್ನ ಕಳ್ಳನ ಬಂಧಿಸ್ತಾರ? ನಾವು ನೀವು ಜಾಗೃತಿ ಆಗ್ಬೇಕಾಗಿದೆ. ಇವತ್ತು ನಾಗರಿಕ ಹಕ್ಕು ಜಾರಿ ನಿರ್ದೇಶನ ಇವತ್ತು ಜಾಗೃತಿ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಕ್ಷಣ ನೀವು ನೆನ್ಸ್ಕೊಂಡ್ರೆ ನೀವು ಪುಣ್ಯವಂತರಾಗ್ತೀರಯ್ಯ, ನೀವು ಪುಣ್ಯವಂತರಾಗ್ತೀರಿ. ಇವತ್ತು ಜಾತಿ ಕದ್ದಂತವನಿಗೆ ನಾವು ಸನ್ಮಾನ ಮಾಡ್ತೀವಿ, ಜಾತಿ ಕದ್ದಂತವನಿಗೆ ರಕ್ಷಣೆ ಮಾಡ್ತೀವಿ, ಜಾತಿ ಕದ್ದಂತವನ ಜೊತೆಯಲ್ಲಿ ನಿಲ್ತೀವಿ ಅಂದ್ರೆ ನಮ್ಮಂತ ಮುಟ್ಟಾಳ ಜನ ಬೇರೆ ಯಾರು ಇಲ್ಲ ಬಂಧುಗಳೇ. ಇವತ್ತು ಏನು ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ, ಬಂಧಿಸ್ಬೇಕಂತ ಹೇಳಿದೆ, ಬಂಧಿಸ್ಬೇಕು. ಕೊತ್ತೂರು ಮಂಜುನಾಥ್ ಕಳ್ಳ, ಕೊತ್ತೂರು ಮಂಜುನಾಥ್. ಸರ್ವೋಚ್ಚ ನ್ಯಾಯಾಲಯ ಹೇಳಿದಾಗೆ ಬಂಧಿಸಬೇಕು. ನಾಗರಿಕ ಹಕ್ಕು ಜಾರಿ ನಿರ್ದೇಶನದಲ್ಲಿ ಇವತ್ತು ಮೌನವಾಗಿ ವಹಿಸಿದೆ. ಮೌನ ಯಾಕೆ ವಹಿಸಿದೆ ಅಂದ್ರೆ ಭ್ರಷ್ಟ ಸರ್ಕಾರ ಕಾರಣ ಇದಕ್ಕೆ. ಭ್ರಷ್ಟ ಸರ್ಕಾರ ಮೂಲ ಆಧಾರದಲ್ಲಿ ಸಿದ್ದರಾಮಯ್ಯ ತೆಗೆದುಕೊಳ್ಳಬೇಕಾದ್ರೆ, ಏ ನನಗಿಂತ ಅವ್ನು ಕಳ್ತನ ಮಾಡಿದ್ರು ಸುಮ್ಮನೆ ರೀ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ನಾಚಿಕೆ ಆಗ್ಬೇಕು, ಮಹಾದೇವಪ್ಪರು ನಾಚಿಕೆ ಆಗ್ಬೇಕು, ಪರಮೇಶ್ವರ ನಾಚಿಕೆ ಆಗ್ಬೇಕು, ಸತೀಶ್ ಜಾರಕಿಹೊಳಿ ನಾಚಿಕೆ ಆಗ್ಬೇಕು, ಮಹಾದೇವಪ್ಪರಿಗೆ ನಾಚಿಕೆ ಆಗ್ಬೇಕು. ನಾವೆಲ್ಲ ಬಿಸಿಲಲ್ಲಿ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯವರು ಬಿಸಿಲಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಅವರು ಕಿಲ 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 ನಗ್ತಾ ಇದ್ದಾರೆ. ದಲಿತರು ಯಾರಪ್ಪ? ಎಲ್ಲ ದಲಿತ ಸಂಘಟನೆ ಮಹಾ ಒಕ್ಕೂಟ ಇವತ್ತು ಏನು ಪಣ ತೊಟ್ಟಿದೆ, 13ರಿಂದ ಪಣ ತೊಟ್ಟಿದೆ, ಅಲ್ಲಿವರೆಗೂ ಕೂಡ.